ವೀಕ್ಷಕರಿಗೆ ನಮಸ್ಕಾರ. vishnusahasranama ದ 4ನೇ ಶ್ಲೋಕ. ಸರ್ವಶರ್ವ ಶಿವಸ್ಥಾಣು ಭೂತಾದಿರ್ನಿಧಿರವ್ಯಯಃ ಸಂಭವೋ ಭಾವನೋ ಭರ್ತ ಪ್ರಭವ ಪ್ರಭುರೀಶ್ವರಃ. ಸರ್ವರಲ್ಲಿಯೂ ಅಂತರ್ಯಾಮಿಯಾಗಿ ಸಂಹಾರಗಳಿಗೆ ಕಾರಣನಾಗಿ ಸರ್ವವನ್ನೂ ಸದಾಕಾಲ ಅರಿಯುತ್ತಿರುವ ಪರಮಾತ್ಮನು ಸರ್ವನಾಗಿರುವನು. ಶರ್ವವೆಂದರೆ ಕೊಲ್ಲುವವನು ಎಂದಾಗುವುದು. ಮೃತ್ಯು ರೂಪದಲ್ಲಿ ಪರಮಾತ್ಮನು ಎಲ್ಲರನ್ನೂ ಸಂಹರಿಸುವುದರಿಂದ ಭಗವಂತನಿಗೆ ಶರ್ವ ಎಂಬ ಹೆಸರು ಬಂದಿದೆ. ವಿಷ್ಣು, ಬ್ರಹ್ಮ, ಶಿವರಲ್ಲಿ ಭೇದಗಳಿಲ್ಲ ಎಂದು ಶ್ರುತಿಗಳು ಹೇಳುತ್ತವೆ. ಆದ್ದರಿಂದ ವಿಷ್ಣುವನ್ನು ಶಿವ ಮೊದಲಾದ ಹೆಸರುಗಳಿಂದ ಸ್ತುತಿಸಬಹುದು. ಸ್ಥಿರವಾಗಿರುವುದನ್ನು ಸ್ಥಾಣು ಎನ್ನುವರು. ಆತ್ಮವು ಪರಮಾತ್ಮ ಸ್ವರೂಪಿಯು. ಆತ್ಮವು ಸ್ಥಿರವಾಗಿರುವುದರಿಂದ ಪರಮಾತ್ಮನೂ ಸ್ಥಾಣು ಸ್ವರೂಪಿಯಾಗಿರುವನು. ಪಂಚಭೂತಗಳಿಗೆ ಮೊದಲನೆಯ ಕಾರಣಕರ್ತನು. ಭಗವಂತನು ಸಕಲ ವಸ್ತುಗಳಿಗೆ ಆಶ್ರಯದಾತನಾಗಿರುವುದರಿಂದ ಅವನನ್ನು ನಿಧಿ ಎನ್ನುವರು. ವ್ಯಯವೆಂದರೆ ನಾಶ. ಭಗವಂತನು ನಾಶವಾಗುವುದರಿಂದ ಅವ್ಯಯವೆಂಬ ಹೆಸರು ಬಂದಿದೆ, ಅರ್ಥಾತ್ ಶಾಶ್ವತನು. ಧರ್ಮಸ್ಥಾಪನೆಗಾಗಿ ಅನೇಕ ಅವತಾರ ತಾಳುವ ಸಾಮರ್ಥ್ಯ ಪರಮಾತ್ಮನಿಗೆ ತನ್ನ ಇಚ್ಛೆಗನುಸಾರವಾಗಿ ಅವತಾರ ತಾಳುವುದರಿಂದ ಸಂಭವ ಎಂಬ ಹೆಸರು ಬಂದಿದೆ. ಎಲ್ಲರಿಗೂ ಅವರ ಭಾವಕ್ಕೆ ತಕ್ಕಂಥ ಫಲ ಕೊಡುವುದರಿಂದ ಭಾವನವೆಂಬ ಹೆಸರು ಬಂದಿದೆ. ಪ್ರಪಂಚಕ್ಕೆ ಅಧಿಷ್ಠನಾಗಿದ್ದು ಪ್ರಪಂಚವನ್ನು ಧರಿಸುವುದರಿಂದ ಭಗವಂತನಿಗೆ ಭರ್ತ ಎಂಬ ಹೆಸರು ಬಂದಿದೆ. ಪಂಚಭೂತಗಳು ಈತನಿಂದ ಜನಿಸಿರುವುದರಿಂದ ಪ್ರಭವನು, ಶೌರ್ಯ, ಔದಾರ್ಯಾದಿ ಗುಣಗಳುಳ್ಳವನು ಪ್ರಭುವು. ಸೃಷ್ಟಿ, ಸ್ಥಿತಿ, ಲಯ ಕಾರ್ಯಗಳಿಗೆ ಸಂಬಂಧಿಸಿದ ಬ್ರಹ್ಮವಸ್ತುವೇ ಈಶ್ವರ.